ಏಯ್ ಬಾರೆ ಈಚೆ. ಏಯ್ ಏನು ಅಂದೆ ನನಗೆ ನಿಮ್ಮ ಅವ್ವನ್? ಆ ಕುಡ್ಕ ಅಂದ್ಯಾ? ಬಾಯಿ ಈಚೆಗೆ ಇವತ್ತು ಬಿಡುದಿಲ್ಲ ನಿನ್ನ. ಆ ಎಲ್ಲಾರ ಮುಂದೆ ನನಗೆ ಅವಮಾನ ಮಾಡ್ತೀಯನೆ ನೀನೊಬ್ಳು ತಂಗಿನ. ಬಾರಲೇ ರೋಜಾ, ಬಾರೆ ಈಚೆಗೆ. ನಿಮ್ಮ ಅಪ್ಪ ಅದು ಯಾವಗಳಿಗೆ ನೀನು ಎತ್ಬಿಟ್ಟು ರೋಜಾ ಅಂತ ಇಕ್ಬಿಟ್ಟು ಅವನ ಮುಖ ಮುಚ್ಚ. ಲೋ ಬಾರೋ ಚಿಕ್ಕಪ್ಪ, ಬಾರೋ ಈಚೆ. ಥು, ಈ ಮಾನ್ಗೆಟ್ ಬಡ್ಡಿ ಮಗ ಇಲ್ಲಿ ಯಾಕೆ ಬಂದಿದ್ದಾನು? ಹಾ, ನಮ್ಮ ಪ್ರಾಣ ತಿನ್ನಕ್ ಬಂದಿದ್ದಾನೆ ಇಷ್ಟೊತ್ತಲ್ಲಿ. ಏಯ್ ಒಲೆ ಮನೆ ಕೋಲೆ ಮನೆ ತಕೆ. ಓ ಬಂದ ನಿಲ್ಗೆ. ಓಹೋ ಓಹೋ, ನಮ್ಮ ಚಿಕ್ಕಮ್ಮ ಅವರು ಅಂದ್ರೆ ನಮ್ ಚಿಕ್ಕಪ್ಪ ಆಂಟಿ. ಬವ್ವ ತಾಯಿ ಬಾ ನಮ್ಮ ಮಂದೇವ್ರೆ. ಆ ಬಂದ್ಬಿಡ್ತಾಳೆ ಬಂದ್ಬಿಡ್ತಾಳೆ ಗಂಡ್ಬಿರಿ ಹಂಗೆ. ಒಲೆ ಎಲ್ಲ ನಮ್ ಚಿಕ್ಕಪ್ಪ ಕರ್ಸ್ಲೆ ಈಚೆಗೆ. ಓ ಮರ್ಯಾದನ್ ಕೊಡಲ್ಲ ಚಿಕ್ಕವ್ವ ಅಂತ ನೋಡು ನಿಂಗೆ. ಎಂತ ಮಗಳನ್ನ ಎತ್ತಿದ್ದೀರಾ ನೀವು? ಆ ಏನು ಡಿಗ್ರಿ ಮಾಡ್ಬಿಟ್ಟವಳೆ ಅಂತ ಏನು ಆಡಿದ್ದೆ ಆಟ ಊರ್ ತುಂಬಾ. ಆ ಅಣ್ಣನು ಮರ್ಯಾದೆ ಇಲ್ಲ. ಥೂ, ಅವಳ ಜನ್ಮಕ್ಕಷ್ಟು ಬೆಂಕಿ ಇಕ್ಕ. ಲೇ ಮುತ್ಲೆ ಬಾಯಿ, ಏನ್ಲ ನೀನ್ ನನ್ನ ಮಗಳು ಕೇಳ್ತಾರ ನೀನು? ನಿನ್ನ ನೆಟ್ಕಿದಿಲ್ಲ ಕುಡ್ಕ ಬಂದ ನನ್ ಸರತ್ರಲ್ಲಿ. ಓಲ ಮನೆ ಮನೆಗೆ ಹೋಗು, ಬರೋಗು ಬೆಳಗ್ಗೆ ಮಾತಾಡಿದ್ರೆ ಆಯ್ತದ ಏನು? ಏಯ್ ನಾನ್ ಮಲಗಲ್ಲ, ನಾನಿದು ನನಗೆ ಡೇ ಟೈಮ್ ಸರಿನೇ? ನಾನು ಇಷ್ಟೊತ್ತಲ್ಲಿ ಮನ್ಗಲ್ಲ, ನಾ ಮನೆ ಕೊಡೋದೆ ಬೆಳಗ್ಗೆ. ಬೇಕಾದ್ರೆ ನೀವು ಎದ್ದಿರ್ರಿ, ಎದ್ದಿ ನನಗೆ ನ್ಯಾಯ ಕೊಡಿಸ್ರಿ. ಲೇ ಬಡ್ಡಿ ಎದ್ನೆ ಎಲ್ಲ ನಿನ್ ಇಷ್ಟೊತ್ತಲ್ಲಿ? ಓಲ ಮನೆ ಕೋಲ. ಓ ಏನು ಊರ್ ಗವ್ ಅಂತ ಕೂತದೆ ಸೈಲೆಂಟ್ ಅಲ್ಲಿ ಬಂದ ನಿಲ್ಗೆ ವೈಲು ವಾಲ್ಯೂಮ್ ಕೊಟ್ಕೊಂಡಿಲ್ಲಿ. ಓಲ ಮನೆ ಕೋಲ ಮನೆ ತಕೆ. ಓ ಕುಡ್ಬಿಟ್ ಬರ ಬಂದವನೆ. ಹೌದು, ನಾನು ಕುಡ್ದು ಬಿಟ್ಟೆ ಬಂದಿರೋದು. ಏನ್ ನಿನ್ ಪ್ರಾಬ್ಲಮ್ಮು? ಯಾಕೆ ನೀನ್ ಕುಡಿಯಕ್ಕಾಗಲ್ಲ ಅಂತನಾ? ಚಿಕ್ಕಪ್ಪ ಬಂದ್ಬಿಡು ರಾತ್ರಿ ನನ್ನ ಜೊತೆ. ನೀನ್ ಹೆಂಡತಿಗೇನು ಎದ್ರಕೊಳಕ್ ಹೋಗ್ಬೇಡ, ಕುಡ್ದ್ಮೇಲೆ ಅವಳೇ ಎದ್ರಕತ್ತಾಳೆ. ಹಾ ಕರಿ ನಿನ್ ಮಗಳ ಈಚೆಗೆ ಇವತ್ತು ಎರಡಲ್ಲೊಂದ್ ನ್ಯಾಯ ಆಗ್ಬೇಕು. ಏನಂತಾಳೆ ನನ್ಗೆ ನನ್ಗೇನೆ ಊರ ಮುಂದೆ ಕುಡ್ಕ ಅಂತಾಳೆ. ಓ ಏನ್ ಇವಳು ಬಾರಿ ಇವಳಲ್ಲ ದೊಡ್ಡ ಮನ್ಸ್ಗಿತಿ, ನನ್ಗೆ ಹೇಳಕ್ ಬರ್ತಾಳೆ ಕುಡ್ಕ ಅಂತ. ನೋಡ್ಕೊ, ನಿನ್ ಮಗಳಿಗೂ ಕುಡಿಸ್ಲಿಲ್ಲ ಅಂದ್ರೆ ಒಂದಿನ. ಏಯ್ ಹೋಗ ಮಂತಕ್ಕೆ. ಓ ಬಂದಾರ ಇಷ್ಟೊತ್ತಲ್ಲಿ. ಓಲ ಸುಮ್ನೆ ನಮ್ ತಲೆ ತಿಂದಿ ಇಷ್ಟೊತ್ತಲ್ಲಿ ಬಂದು ಸರಾತ್ರಿಲಿ. ಲೇ ಬಡ್ಡೇನೆ ಸುಮ್ನೆ ಮನೆ ತಕೊಂಡೋದ್ರೆ ಸರಿ, ನೀವು ಮಾಡ್ತೀನಿಲ್ಲ ಹಬ್ಬನ. ಎತ್ಕೊಬರಂದ ದೊಣ್ಣೆ ಸತ್ತಾಗೆ. ಅಯ್ಯೋ ಮಧ್ಯರಾತ್ರಿ ಏನ್ ಹಿಂಗ್ ಕಾಯ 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 ಅಂದರು, ಮನೆ ಕಳಕ ನೆಮ್ಮದಿ ಕೊಟ್ಟಾರ ಇವರು. ಮಗ ಮಗ ನೋಡವ, ಯಾರೋ ಜಗಳ ಆಡ್ತಾ ಬಿದ್ದವ್ರೆ. ಅಯ್ಯ ಕಡೆ ಮನೆಯವ್ರು ಇರ್ಬೇಕು ನೋಡವ. ಅಯ್ಯೋ ಮನೆ ಕಳವ ಯಾರು ಹೆಂಗನ ಆಡ್ಲಿ. ಅಯ್ಯೋ ತಾಳ್ ಮಗ, ಹೋಗಿ ನೋಡ್ಕೊಬತ್ತೀನಿ ಅದು ಏನಂತ. ಎದ್ಗಿದ್ ಹೋದೆ ನಿಂಗೆ ಮಾತ್ರ ಹಬ್ಬ. ಓ ಅಲ್ಲೋಗು ಜಗಳ ಬಿಡ್ಸಕ್ ಹೋಗ್ ನೀನು. ಬಿದ್ಗಿದ್ದೋದ್ರೆ ನಾನೆಲ್ಲ ಹೇಳ್ದಾಡ ನಿನ್ನ ತಳ್ಗಿಳ್ಬಿಟ್ರ ಅವಾಗ ಮನೆಗೂ ಸುಮ್ಮನೆ ಎಲ್ಗೆದ್ದೋದಿ ಹಂಗೆ.
ಅಯ್ಯೋ ಮನೆ ಹಾಳ ಮನೆ ಹಾಳ, ಏನೋ ಬಂದೈತೆ ನಿನಗೆ. ಹಾಂ, ನನ್ನ ಗಂಡು ಹೊಡಿಗೆ ಬಂದ್ಯಾ? ನಾನು ಮಾಡ್ತೀನಿ ನೋಡಿ ಇವಾಗ ನಿನಗೆ. ಎತ್ಕೊ ಬರ್ತೀನಿ ಬಾ, ಬರ್ಲ ನಿನಗೆ ಸರಿಯಾಗಿ ಮೊಕ ಕರಿತೀನಿ, ಬರ್ಲ ನಿನಗೆ. ಏಯ್ ಏನ ಮಾಡ್ತೀಯ ನೀನು? ಮೊದಲು ನಿನ್ನ ಮಗಳಿಗೆ ಬುದ್ಧಿ ಕಲ್ಸು, ನನ್ಗೇನು ಹೇಳಕ್ ಬಂದೆ ನೀನು? ಲವ್ವ ಲವ್ವ ಲವ್ವ, ಏನ್ ಏನಂತ ಬಾಯ್ ಕಲ್ತಿದ್ದ ನೀವನು? ಹಾಂ, ದೊಡ್ಡವ್ರ ಚಿಕ್ಕವ್ರನ್ನ ಮರ್ಯಾದೆ ಇಲ್ಲ, ನನ್ನೇ ಹೋಗಿ ಬರ ಅಂತಾನಲ್ಲ ಇವನು. ಅಯ್ಯೋ ಯಾರನ್ನ ಬರ್ರಿ ಅಯ್ಯೋ ಹೊಡೆದ್ಬಿಟ್ಟಲ್ಲ ನಮ್ಮಪ್ಪಂಗೆ, ಅಯ್ಯೋ ದೇವ್ರೇ.
ಅಯ್ಯೋ, ಯಾರನ್ನ ಬಿಟ್ಬರ್ರಿ, ಬರ್ರಿ, ನಮ್ಮಪ್ಪ ಅಮ್ಮ ಜಗಳ ಆಡ್ತಾ ಬಿದ್ದವ್ರೆ, ಬರ್ರಿ, ಯಾರನ್ನ ಬರ್ರಿ.
ನೇ ಮಗ, ಏ ತಡಿ ನಾನೇ ಹೋಗ್ಬತ್ತೀನಿ, ಏನು ಹೊಡ್ಕಿಡ್ಬಿಟ್ಟು ಹೆಂಗವ ಇವನು? ಮೇ ಬ್ಯಾಡ ಹೇಳ್ ಕೇಳವ, ಹೋಗ್ಬೇಡ ಸುಮ್ಮನೆ ತೊಳಗಿರ್ಬಿಟ್ರೆ ಜಗದಲ್ಲಿ ನಿನ್ನ. ಏ ತಡಿನಿ ನೋಡ್ಕೊ ಬಂದಾನೆ ಏನ್ ನಡ್ದದಂತ. ಲೋ ಮಗ ಇದ್ಯಾಕಪ್ಪ? ಆ ಇಷ್ಟೊತ್ತಲ್ಲಿ ಏನ್ ಹಿಂಗ ಆಡ್ತಿದ್ದೀರ ನೀವು? ಆ ಎಲ್ಲ ಮನ್ಗವ್ರೆ, ಹೆಂಗಪ್ಪ ನೀವು ಹಿಂಗ ಆಡ್ದೆ ಇಷ್ಟೊತ್ತಲ್ಲಿ ಜಗಳವ? ನಡಿ ಮನೆ ತಕ್ ನಡಿ, ಮನೆಕ ನಡಿಯಪ್ಪ, ಇಷ್ಟೊತ್ತಲ್ಲೆಲ್ಲ ಬರ್ಬಾರ್ದು ಹಿಂಗೆ ಕುಡ್ಬಿಟ್ ಬಂದಿದ್ಯಲ್ಲ ಲೋ. ಆ ಮನೇಲಿ ಎಣ್ಣೆಕ್ಲವ್ರೆ, ಆ ಹಿಂಗ್ ಕುಡ್ಬಿಟ್ ಬಂದ್ರೆ ಆದದ್ಲ ಹಿಂಗೆ? ಅಮ್ಮ ಅಮ್ಮ ಇವಾಗ ನಿಂಗೆ ಕೇಳ್ಬೇಕಣಮ್ಮ. ಹಾಂ ನಾನು ಹೇಳ್ಬೇಕು ನಿಂತವ. ಹಾಂ ಕೇಳಿಸ್ಕೊಳ್ರಮ್ಮ. ಹಾಂ ಇವ್ರ ಊರಲ್ಲ ಇವರಿಬ್ರು. ಹಾಂ ಇವ್ರ ಐತದ ನೆಟ್ಟು ಬುದ್ಧಿ ಕಲ್ಸಿದಾರೆ ಇವರು. ಹಾಂ ಹೆಂಗಂದ್ರೆ ಹಂಗೆ ಮಾತಾಡ್ತಾರೆ, ಏನು ದೊಡ್ಡ ಚಿಕ್ಕವ್ರನ್ನ ಮರದೆ ಬೇಡವ ಇವ್ರಿಗೆ? ಹಾಂ ನನ್ನೇ ಕುಡ್ಕಂತ ಕಣಮ್ಮ ಅಷ್ಟು ಜನ ಮುಂದೆ ಹೆಂಗೆ ಆಗ್ಬಿಡ ನನಗೆ. ಕುಡ್ಕುನ ಕುಡ್ಕಂದ್ರೆ ನೀನು ಏನಂದಾರು? ಓ ಒಪ್ಸಕ್ ಬರ ನಿಂತವನೆ. ಒಲಲ್ಲ ಒಲ ಕಂಡಿದ್ದೀನಿ. ಏ ಸುಮ್ಮನೆ ಮಗ, ಇದೇ ನಿಂಗೆ ಆಡ್ತಾ ನೀನು? ಆ ಏನೋ ಎಲ್ಲನೂ ಸರಿ ಮಾಡ್ಬಿಟ್ಟು ಜಗಳ ನಿಲ್ಸಿ ನಿಲ್ಸ್ತಾರ ನೀನು ನಿಂತಿದ್ದೀಯ ನೀನು ಇವನ್ ಕೂಟ ಹಿಂಗ್ ನಿಂತ್ಕೊಂಡು ಸರಿನೇ ಇದು? ಏ ನಾನೇನಮ್ಮ ಮಾಡ್ದೆ? ಬಂದವ್ ನೀವನೇನೆ ಕುಡಿದ್ಬಿಟ್ಟು. ಏ ಬೇಕಾಯ್ತು ನಮಗೆಲ್ಲ. ಮೊದಲು ನನ್ನ ಮಗಳು ಕುಡಿಬೇಕು. ಓ ಅಂದ್ಬಿಟ್ಟು ಬೇರೆ ಬಂದವಳತ್ತಾಗೆ, ಏನು ಸುಮ್ಮರ್ಲಿಲ್ಲ ಆದಂಗೆ ಆರ್ದಂಗೆ ಅಂದ್ಬಿಟ್ಟು ಬೇರೆ ಬಂದವಳತ್ತಾಗೆ. ಇವನೇನು ಸಿಂಗಿಲ್ದವನು ಅಂತ ಇವನ. ಹೊಡೆಯಮ್ಮ ಹೋಗಿ ಈಗ ಹೊಡಿ. ಹಾ ನಿನ್ನ ಯಾವಳು ಕೇಳ್ದವಳು ನಿನ್ನ ನೆಟ್ಟಗೆ ಬಳಸ್ತಾರ್ದ, ಇವಾಗ ಏನು ಮಾತಾಡಿ ನೀನು? ಸುಮ್ಮನಿರಪ್ಪ, ಆಯ್ತು ಸುಮ್ಮನಿರಲ್ಲ ಲವ್ ಮಗ, ಹೋಗಪ್ಪ ಮನೆಗೆ ಹೋಗಿದ್ ಏನು ಇಷ್ಟೊತ್ತಲ್ಲಿ ಬಂದಿದ್ದೀನಿ ನೀನು? ಆಯ್ತು ಕಣಮ್ಮ, ಹಾ ನಿನ್ನ ಮಾತಿಗೆ ಬೆಲೆ ಕೊಟ್ಬಿಟ್ಟು ಹೋಯ್ತೀನಿ ನಾನು. ಆಯ್ತು. ಹೋಗತ್ತಾಗ ಅದು ಏನು ಹಿಂಗೆ ಆಡಾರಮ್ಮ ಇವರು? ಆ ಅವನ್ಗೆ ದೊಡ್ಡವರು ನಾನು ಮರ್ಯಾದೆ ಬೇಡವ ಅವನಿಗೆ, ಹಂಗೆ ಬೊಗಳ್ತಾನಲ್ಲ ಬಾಯಿ ತುಂಬ. ಹಾ ಮುಖ ಮುಚ್ತು ಕಣ ಹಾಕು. ಏನು ಏನು ಬೊಗಳ್ತಾ ಅಂತ ನಿಂತ್ಕೊಂಡು ಯಾರಿಗೂ ನೆಮ್ಮದಿನೇ ಕೊಡಲ್ಲ ಕಣಪ್ಪ. ರಾತ್ರಿ ಹೊತ್ತು ಮನೆಗೆ ಯಾರಿಗೂ ನೆಮ್ಮದಿನೇ ಕೊಡೋದು ಈ ಕುಡುಕ್ನಿಂದ ಅತ್ತಾಗ ಸಾಕಾಗದೆ. ಯಾವನಮ್ಮ ನಿಂದು? ಯಾವನಪ್ಪ? ಏನು ಏನು? ಓ ಇಷ್ಟೊತ್ತರ ನಿಂತಿದ್ದೀರಲ್ಲ ಹಿಂಗೆ ಜಗಳ ಹಾಕೊಂಡು. ಓ ಸರಿ ಆಯ್ತು ಕಣಪ್ಪ ನಿಮ್ದು. ಲೋ ಮಗ ಹೋಗಪ್ಪ, ಹೋಗ್ ಮನೆಗೆ ಹೋಗಿ, ಏನಿಲ್ಲ ಕತೆ. ಓಲಾ ಹೋಗ್ ಮನೆಗೆ ಹೋಗಪ್ಪ. ಅಲ್ಲ ಕಣ್ರಮ್ಮ, ನೀವ್ಯಾಕೆ ಹಿಂಗ್ ಬಂದ್ಬಿಟ್ರಲ್ಲ ಎದಕೊಂಡು? ಯವ್ವ ನೋಡವ ಅವನ ಹೆಂಗಿದ ನೋಡಲಿ ಫಸ್ಟು, ಒಳ್ಳೆ ದಡಿ ಕ್ವಾಣ ಇದ್ದಂಗ ಅವನೇ ಒಡ್ಗಿಡ್ತಿದ್ರೆ ಏನ್ ಮಾಡೋದು? ಲವ ನಂಗಂತೂ ಭಯನೇ ಆಗೋಯ್ತು ತಗೊಂಡ್ ಬಂದಿದ್ ನೋಡಿ. ಅದಕ್ಕೆ ಬಂದ್ಬಿಟ್ಟೆ ತಗೆ. ನಮ್ಗೆ ಯಾಕವ ಕಂಡವ್ರ ಮನೆ ವಿಷಯ ನಮ್ಗೆ ಯಾಕೆ? ಅಯ್ಯ ತಗೆ ಹೋಗಿ ಮನೆ ಕಂಡ್ರೆ ವಾಸಿ ಆಗದೆ. ಅಲ್ಲ ಕಣಮ್ಮ, ಆ ನಮ್ಮ ಮನೆ ವಿಷಯ ನಾವ್ ಹೆಂಗಾನ ಆಡ್ಕತೀವಿ. ಈ ಅಮ್ಮನ್ಗೆ ಏನಮ್ಮ ಆ, ಈ ಹಿಟ್ಟದಲ್ಲಿ ಇವಳು ಯಾಕೆ ಬಂದಿದ್ದಾಳೆ ಎದ್ದಿ? ಲೇ ಮರ್ಯಾದೆ ಕೊಡಲ್ಲ ಲೇ. ಯಾವಂದ್ಲ ನೀನು ನನ್ನ ಹೋಗೆ ಬರ ಅನ್ನಕ್ಕೆ ವಯಸ್ಸುಗಳು ಮರ್ಯಾದೆ ಬೇಡವಾ ನಿನ್ಗೆ? ಓ ಏನಮ್ಮ, ಆ ಏನಮ್ಮ, ಓ ಏನಮ್ಮ ಇಲ್ಲಿ ಬಂದಿರೋದು ನೀನು? ಅಯ್ಯ, ಏನಿಲ್ಲ ಆಯ್ತು, ಅರೆ ನಿಂತ್ಕೋ. ಅದ್ಯಾಕಂಗ್ ಮುಂದಕ್ ಮುಂದಕ್ ಬರ್ತಾ ಇದೀಯ ನೀನು? ಆ ವಾ ಅಮ್ಮ, ಅಮ್ಮ ನಿಂತ್ಕೋ, ವಸಿ ಮಾತಾಡ್ಬೇಕು ನಿಂತವನುವೆ. ಅದೇನ್ ನಿನ್ ಪ್ರಾಬ್ಲಮ್ಮು ವಸಿ ಕೇಳ್ತೀನಿ, ಆ, ನಿಂತ್ಕೊಳ್ಳಮ್ಮ. ಆ ಹೋಗತ್ತಾಗೆ ಪೊಕ್ಳು ಮುಂಡೆತ್ಕಣ. ಅಯ್ಯೋ ಸರಿಯಾಗತ್ತೆ ತಗೆ ಇವ್ರಿಗಂತೂ. ಏನ್ ಜಗಳ ಆಡೋರ ತಗೆ ನಗ ಬರ್ತದೆ, ಇವ್ರು ಆಡ್ತಾರ ನೋಡ್ತಗೆ. ಅಯ್ಯೋ ಮಗ ಹೋಗಪ್ಪ, ಹೋಗು ಮನೆಗೆ ಹೋಲ. ಅಯ್ಯ ತಡೆಯಮ್ಮ, ಇವ್ರು ನನ್ನ ಕೈ ನೋಡ್ಕತೀನಿ ಇವತ್ತು. ಲೋ ಮಗ ನಡಿಯಪ್ಪ, ಹಂಗೆಲ್ಲ ಮಾಡ್ಬಾರ್ದು ನಡಿಯಪ್ಪ. ನಾ ಬಿಡುದಿಲ್ಲ ಇವನ ಇವತ್ತು, ನಾ ಬಿಡುದಿಲ್ಲ. ಇರಾಮ ನೋಡ್ಕ ಮಾತಾಡ್ಸ್ಕೊ ಬರ್ತೀನಿ, ವಿಚಾರಿಸ್ತೀನಿ ಏನ್ ಇವ್ರದು ಅಂತ. ಮಗ ಹಂಗೆಲ್ಲ ಅನ್ಬಾರ್ದು ನಡಿಯಪ್ಪ, ನಡಿ. ಅವ್ನು ನೋಡಿದ್ರೆ ಬಳಸ್ಕೊ ಬರ್ತಾನೆ ತಿರ್ಬಲ. ನಮ್ಮವ್ವ ಒಳ್ಳೆ ತಿರ್ಬಲ ತಳ್ಕೊಯ್ತಾಳ, ಅವ್ನು ತಿರ್ಗಾ ಬಳಸ್ಕೊ ಬರ್ತಾನೆ. ಮಾವ್ ಬಾ ಮಾವ್, ತಳ್ಕಿಬಿಟ್ಟದ ಬಿದ್ಗಿದ್ದದೆ ಕೆಳಕ್ಕೆ. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಆ, ದಯವಿಟ್ಟು ಕ್ಷಮಿಸಿ, ವಿಡಿಯೋ ತುಂಬ ತಡವಾಗಿ ಬರ್ತಾ ಇದೆ. ಹಾಂ, ನಾನು ಸ್ವಲ್ಪ ಪರ್ಸನಲ್ ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ ಕಣ್ರಪ್ಪ. ಹಾಂ, ಅದಕ್ಕೋಸ್ಕರ ಹಂಗಾಯ್ತು. ಹಾಂ, ಇನ್ಮೇಲೆ ದ- ದಿನ ವಿಡಿಯೋ ಬರ್ತದೆ. ಹಾಂ, ನೋಡ್ರಿ, ಇದು ನಮ್ಮ ಹಳ್ಳಿಯಲ್ಲಿ ನಡೆಯೋ ಜಗಳ ಹೆಂಗೆ ನಡೀತದೆ ಅಂತ. ಹಾಂ, ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಲೈಕ್ ಮಾಡ್ಕೊಳ್ರಿ ಮತ್ತು ಶೇರ್ ಮಾಡಿರಿ. ಹಾಂ, ಇನ್ನು ನಮಗೆ ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರ್ತೀವಿ, ನಮಸ್ಕಾರ.